SION kannada ವೀಕ್ಷಕರೇ, ಭವಾನಿ ರೇವಣ್ಣ ಮತ್ತು ಅವ್ರ ಮಗ ಪ್ರಜ್ವಲ್ ರೇವಣ್ಣ ಕಾರ್ತಿಕ್ ಮತ್ತು ಕಾರ್ತಿಕ್ ಅವ್ರನ್ನ ಕಿಡ್ನಾಪ್ ಮಾಡಿದಲ್ಲದೆ ಅವ್ರ ಪತ್ನಿಗೆ ಏನು ಅಬಾರ್ಷನ್ ಆಗಕ್ಕೆ ಅವರೇ ಕಾರಣ ಆಗಿದ್ರು. ಈ ಎರಡು ತನಿಖೆಯನ್ನ ನಡೆಸಬೇಕು ಅಂತ ಹೇಳಿ ಒತ್ತಾಯ ಮಾಡ್ತಾ ಇದ್ರು. ಈಗಾಗ್ಲೇ ಮಹಿಳಾ ಆಯೋಗ ಕಂಪ್ಲೇಂಟ್ ಕೊಡುವಂತೆ ಕಾರ್ತಿಕ್ ಅವರ ಪತ್ನಿಗೆ ಸೂಚಿಸಿದ್ರೆ, ಇನ್ನೊಂದು ಪ್ರಕರಣದಲ್ಲಿ ಮಾನವ ಹಕ್ಕುಗಳ ಆಯೋಗ ಕ್ರಮ ತೆಗೆದುಕೊಂಡು ಹನ್ನೊಂದನೇ ತಾರೀಕೊಳಗೆ, ಜನವರಿ ಹನ್ನೊಂದರ ಒಳಗೆ ಒಂದು ವರದಿ ಕೊಡ್ಬೇಕು ಅಂತ ಹೇಳಿದೆ. ಇವತ್ತು ಈ ಸಂಬಂಧ ಮಹಿಳಾ ಆಯೋಗ ಯಾವ ರೀತಿ ಕ್ರಮ ತೆಗೆದುಕೊಂಡಿದೆ ಅಂತ ಹೇಳಿ ಕಾರ್ತಿಕ್ ಅವರ ವಕೀಲರಾದ ದೇವರಾಜೇಗೌಡರು ನಮ್ಮ ಚಾನೆಲ್ ಜೊತೆ ಮಾತಾಡ್ತಿದ್ದಾರೆ. ನಮಸ್ಕಾರ ಸರ್, ಇವತ್ತು ಏನ್ ನಡೆದಿದೆ ಸರ್? ಇಷ್ಟು ದಿವಸ ರಜಾ ಇತ್ತು, ಇವತ್ತು ಮಹಿಳಾ ಆಯೋಗ ಕಾರ್ತಿಕ್ ಅವರ ಪತ್ನಿಯಿಂದ ದೂರ್ ತೆಗೆದುಕೊಂಡಿದ್ಯಾ, ಏನ್ ಹೇಳಿದೆ? ಮತ್ತೆ S P, Hassan S P ಏನ್ ಕ್ರಮ ತೆಗೆದುಕೊಂಡಿದ್ದಾರೆ ಸರ್?
ಮೇಡಮ್, ಇವಾಗ ಏನಾಗಿದೆ ಅಂತ ಅಂದ್ರೆ ಮಹಿಳಾ ಆಯೋಗಕ್ಕೆ ದೂರನ್ನ ಅವರ ಕಾರ್ತಿಕ್ ಅವ್ರು ಕೊಟ್ಟಿದ್ರು, ಕಾರ್ತಿಕ್ ಅವ್ರ ವೈಫ್ ಕೊಟ್ಟಿತ್ತಿಲ್ಲ ಅಲ್ಲಿ.
ಹ್ಮ್
ಸೊ ಟೆಕ್ನಿಕಲ್ ಇಶ್ಯೂಸ್ ಆಗೋದ್ ಬೇಡ ಅಂತ ಅಂತೇಳಿ ಯಾರು ನೊಂದ ಮಹಿಳೆ ಇದ್ರೆ ಅವ್ರ ಕೈಲೇ ಕಂಪ್ಲೇಂಟ್ ಕೊಡಿ ಅಂದ್ರೆ ಅದನ್ನು ಕೂಡ ಕೊಡ್ಸಿದೀವಿ ಅಲ್ಲಿ.
ಹ್ಮ್
ವಿಶೇಷವಾಗಿ ಏನು ತನಿಖೆಯ ಸಮಗ್ರ ತನಿಖೆ ಮಾಡದೇ ಅಲ್ಲಿ ಪ್ರಕರಣ ಮುಚ್ಚಾಕೋಕೆ ಏನು ಹಾಸನ ಜಿಲ್ಲಾ ಪೊಲೀಸರು ಕೆಲಸ ಮಾಡಿತ್ತು ಅಲ್ಲಿ.
ಹ್ಮ್
ಅದ್ರ ವಿರುದ್ಧವಾಗಿ ನಾವು ಈಗಾಗಲೇ ನಾವು ಕಾರ್ತಿಕ್ ಕಡೆಯಿಂದ ಕೂಡ ಒಂದು ಕಂಪ್ಲೇಂಟ್ಸ್ ಅನ್ನು ಕೊಟ್ಟಿದ್ದು ಅಲ್ಲಿ, ಅಲಾಂಗ್ ವಿತ್ ಎಲ್ಲ ರಿಪೋರ್ಟ್ಸ್ ಡಾಕ್ಯುಮೆಂಟ್ಸ್ ಎಲ್ಲ ಕೊಟ್ಟಿದ್ದು ನಾವಲ್ಲಿ.
ಹ್ಮ್ ಹ್ಮ್
ಇದಾದ್ಮೇಲೆ ಅಲ್ಲಿ ಯಾರು ಸಂತ್ರಸ್ತ ಮಹಿಳೆಯರು, ನೊಂದ ಮಹಿಳೆ ಯಾರಿದ್ದು ಅಂದ್ರೆ ಕಾರ್ತಿಕ್ ಅವರ ಧರ್ಮಪತ್ನಿಯಾದಂತ ಶ್ರೀಮತಿ ಶಿಲ್ಪಾ ಅವರು ಕೂಡ ಇವತ್ತು ಖುದ್ದಾಗಿ S P Hassan S P ಅವರನ್ನ ಭೇಟಿ ಮಾಡಿ ಅಲ್ಲಿ ದೂರನ್ನ ಕೊಟ್ಟು ಯಾರ್ಯಾರು ಅಪರಾಧಿ ಸ್ಥಾನ ಆರೋಪಿ ಸ್ಥಾನದಲ್ಲಿ ಇದ್ದಾರೆ ಅಲ್ಲಿ ಅವ್ರ ಮೇಲೆ ಶಿಸ್ತು ಕ್ರಮ ತಗೋಬೇಕಲ್ಲಿ, ನಮ್ಮ ಆಸ್ತಿನ ವಾಪಸ್ ಕೊಡಬೇಕು ಅಂತ ಹೇಳಿ ಇವತ್ತು ನೇರವಾಗಿ ಇವತ್ತು ಎಸ್ ಪಿ ಅವರನ್ನ ಭೇಟಿ ಮಾಡಿ ದೂರನ್ನು ಕೊಟ್ಟಿದ್ದಾರೆ ಅಲ್ಲಿ.
ಹ್ಮ್ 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 ಹ್ಮ್
ವಿಶೇಷ ಏನು ಅಂತ ಅಂದ್ರೆ ಅಲ್ಲಿ ಅಲ್ಲಿ ಕೊಟ್ಟಂತ ದೂರಿನಲ್ಲಿ ಹಾಸನ ಜಿಲ್ಲೆಯ ಪೊಲೀಸ್ ಅಧಿಕಾರಿಗಳು ಯಾರು ತನಿಖೆ ಮಾಡಬಾರ್ದಲ್ಲಿ, ಹೊರ ಜಿಲ್ಲೆಯವರಿಗೆ ನೀವು ತನಿಖೆ ನಿಮ್ಮ ನಿಮ್ಮ ಒಂದು ಇದನ್ನ ಮಟ್ಟದಲ್ಲಿರುವಂತಹ I P S ಅಧಿಕಾರಿಗಳನ್ನ ಹೊರ ಜಿಲ್ಲೆಯವರಿಂದ ನೀವು ತನಿಖೆಯನ್ನ ಮಾಡಿಸ್ಬೇಕು ನೀವು ಅಲ್ಲಿ ಅಂತ ಅಂತೇಳಿ ಮನವಿಯನ್ನು ಮಾಡಿದ್ರೆ ಅದು ಒಪ್ಕೊಂಡಿದ್ದಾರೆ ಅಲ್ಲಿ.
ಹ್ಮ್ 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 ಹ್ಮ್
ಆಮೇಲೆ ಬಹಳ ಪ್ರಮುಖವಾದ ಅಂಶ ಅಂದ್ರೆ ಇವಾಗ ಕೊಟ್ಟಿರೋ ದೂರಿನ ಪ್ರಕಾರ ಅಲ್ಲಿ ಮೊದಲು ಎಫ್ I R ಮಾಡ್ಲೇಬೇಕು ಅವರು.
ಹ್ಮ್
ಎಫ್ I R ಮಾಡಿದ ನಂತರನೇ ತನಿಖೆ ಮಾಡ್ಬೇಕಲ್ಲಿ.
ಓಕೆ ಹಾ
ಎಫ್ I R ಮಾಡೋದಕ್ಕೆ ಮುಂಚಿತವಾಗಿ ತನಿಖೆ ಮಾಡಕ್ಕೆ ಕಾನೂನು ಅವಕಾಶ ಇಲ್ಲ ಅಲ್ಲಿ.
ಹಾ
ಹಾಗಾಗಿ ಮೊದಲು ಭವಾನಿ ಅವ್ರನ್ನ, ಎಚ್ ಡಿ ರೇವಣ್ಣ ಅವ್ರನ್ನ, ಪ್ರಜ್ವಲ್ ರೇವಣ್ಣ ಅವ್ರನ್ನ ಮತ್ತೆ ಪೊಲೀಸ್ ಇನ್ಸ್ಪೆಕ್ಟರ್ಗಳ ಮೇಲೆ ಎಫ್ I R ಮಾಡಿ ಅಲ್ಲಿ ಆ ಹಾಕಿರೋಂಥ ಸೆಕ್ಷನ್ ಮಾಡಿರೋಂಥ ಆರೋಪ ಏನಿದೆ ಅದರಲ್ಲಿ ಬಹಳ ಗಂಭೀರ ಸ್ವರೂಪ ಆಗಿರೋದ್ರಿಂದ ಅಲ್ಲಿ ಎಫ್ I R ಮಾಡಿ ಅವ್ರನ್ನ ಅರೆಸ್ಟ್ ಮಾಡ್ಲೇಬೇಕಾಗ್ತದೆ ಅಲ್ಲಿ.
ಮೊನ್ನೆ ಒಂದು ಎಫ್ I R copy ಕಳ್ಸಿದ್ರಿ, ಅದ್ಯಾರ ಮೇಲಿನ ಎಫ್ I R sir?
ಅಲ್ಲ, ಇನ್ನ ಎಫ್ I R ಇನ್ನ ಇದು ಅದು ಹ್ಯೂಮನ್ ರೈಟ್ಸ್ ಅಲ್ಲಿ ಮಾಡಿರೋದು.
ಹಾ
ಇಲ್ಲಿ ಈಗ ಎಸ್ ಪಿ ಅವರು ಪೊಲೀಸ್ ಇಲಾಖೆಯಲ್ಲಿ ಎಫ್ I R ಮಾಡ್ಲೇಬೇಕಲ್ಲ.
ಓಕೆ.
ಇವತ್ತು ಕೊಟ್ಟರ ದೂರಿನ ಪ್ರಕಾರ ಶ್ರೀಮತಿ ಶಿಲ್ಪಾ ಅವ್ರು ಏನ್ ಕೊಟ್ಟಿದ್ದಾರೆ ಅಲ್ಲಿ, ಅವ್ರ ದೂರಿನ ಮೇಲೆ ಅವ್ರು ಎಫ್ I R ಮಾಡ್ಲೇಬೇಕಾಗ್ತದೆ ಅಲ್ಲಿ.
ಹಾ
ಎಫ್ I R ಮಾಡಿದ್ರೆ ತನಿಖೆ ಮಾಡಕ್ಕಾಗಲ್ಲ ಅಲ್ಲಿ.
ಓಕೆ.
ಹಾಗಾಗಿ ಎಫ್ I R ಆಯ್ತು ಅಂತಂದ್ರೆ ಭವಾನಿ ಅವರು ಮತ್ತೆ ಅವ್ರು ಅರೆಸ್ಟ್ ಆಗ್ಲೇಬೇಕು. ಅದು ಕೋರ್ಟ್ ಬೇಲ್ ಕೊಡ್ತೋ ಇಲ್ಲೋ ಗೊತ್ತಿಲ್ಲ ಅದರಲ್ಲಿ. ಸೊ ಅಂತ ಗಂಭೀರ ಆರೋಪ ಇದೆ ಅಲ್ಲಿ.
ಹಾ ಹಾ
ಎಫ್ I R ಮಾಡ್ಕೊಂಡು ಭವಾನಿ ಅವ್ರನ್ನ ಅವ್ರ ಕಸ್ಟಡಿ ತಗೊಳ್ಳೇಬೇಕು ಅವರಲ್ಲಿ.
ಹಾ ಎಷ್ಟು ದಿವಸ ತಗೋಬಹುದು ಸರ್ ನಿಮ್ ಪ್ರಕಾರ ಈಗ ಎಫ್ I R ಮಾಡ್ಲಿಕ್ಕೆ ಈಗ ಹಾಸನ ಎಸ್ ಪಿ?
ಈಗ ನಾವು ಕೊಟ್ಟ ತಕ್ಷಣನೇ ಎಫ್ I R ಮಾಡ್ಬೇಕಾಗಿತ್ತು ಅಲ್ಲಿ.
ಹಾ
ಎಲ್ಲ ನೋಡ್ತಾ ಇರೋ ಇಡೀ ದೇಶ ರಾಜ್ಯ ನೋಡ್ತಾ ಕುಂತೈತೆ ಅಲ್ಲಿ.
ಹಾ
ಇಂಥ ಗಂಭೀರವಾದಂತ ಕಂಪ್ಲೇಂಟ್ ಕೊಟ್ಟರು ಕೂಡ ಅವ್ರಿಗೆ ಎಫ್ I R ಮಾಡಿಲ್ಲ ಅಂತ ಅಂದ್ರೆ ಅಂದ್ರೆ
ಅದ್ರಲ್ಲೂ ಹಾಸನ ಎಸ್ ಪಿ ಅವರು ಸಹ ಮಹಿಳೆ ಇದ್ದಾರೆ ಉನ್ನತ ಸ್ಥಾನದಲ್ಲಿ, ಆದ್ರೆ ಮಹಿಳೆಗಾಗಿರೋ ದೂರನ್ನ ಯಾಕೆ ಪರಿಗಣಿಸ್ತಿಲ್ಲ ಅಂತ.
ಅಲ್ಲ, ಅದು ನೋಡೋಣ, ಇವತ್ತು ಕೊಟ್ಟಿದೀವಲ್ಲ ಅಲ್ಲಿ, ಇನ್ನು ಸಂಜೆ ಒಳಗೆ ಅದನ್ನ ಎಫ್ I R ಮಾಡ್ಲಿಲ್ಲ ಅಂತ ಅಂತ ನಾವಲ್ಲಿ ಅದು ಅದ್ರ ಮೇಲೆ ನಾವು ಎಫ್ I high court ಹೋಗ್ತೀವಿ ನಾವಲ್ಲಿ.
ಹಾ ಹಾ
ಹೈಕೋರ್ಟ್ ಅಲ್ಲಿ ಏನ್ ಕ್ರಮ ತಗೋಬೇಕು ಅನ್ನೋದ್ರ ಬಗ್ಗೆ ನಾವು ಹೈಕೋರ್ಟ್ ಇಂದ ನಾವು ಸ್ಟ್ರಿಕ್ಟ್ ಡೈರೆಕ್ಷನ್ ತಗೊಂಡು ಅಲ್ಲಿ ಕಸ್ಟಡಿ ತಗೊಳ್ಳೋದೇ ಕೆಲಸ ಮಾಡ್ತೀವಿ ಅದನ್ನ.
ಈಗ ಬೆಂಗಳೂರಿಗೆ ಬಂದು ಮಹಿಳಾ ಆಯೋಗಕ್ಕೊಂದು ದೂರು ಕೊಟ್ಟಿದಾರ ಶಿಲ್ಪಾ ಅವರು?
ಇಲ್ಲ, ಈಗಾಗಲೇ ಅವರು ರಿಜಿಸ್ಟರ್ ಪೋಸ್ಟ್ ಮಾಡಿದ್ದಾರೆ, ಕಂಪ್ಲೇಂಟ್ ಅನ್ನು ಬರೆದು ಅಲ್ಲಿ ರಿಜಿಸ್ಟರ್ ಪೋಸ್ಟ್ ಮಾಡಿ ಆಗಿದೆ.
ಹಾ ಹಾ ಈಗ ರಾಷ್ಟ್ರ ಮಟ್ಟದಲ್ಲಿ ಒಂದು ಆಯೋಗ, ರಾಷ್ಟ್ರೀಯ ಮಹಿಳಾ ಆಯೋಗ ಇದೆ.
ಹ್ಮ್
ಆಯೋ ಆಯೋಗ ಏನಾದ್ರು ಶಿಲ್ಪಾ ಅವರನ್ನ ಸಂಪರ್ಕಿಸಿದ್ಯಾ, ಮಾಹಿತಿ ಕೇಳಿದ್ಯಾ?
ಇಲ್ಲ, ಅದು ಇನ್ನ ಮೋಸ್ಟ್ಲಿ ಕಾಪಿ ತಲುಪಿಲ್ಲ ಅಂತ ಕಾಣ್ತದೆ ಅಲ್ಲಿ.
ಹಾ
ಅವ್ರು ಕಾಪಿ ತಲುಪಿದ ತಕ್ಷಣ ಅವ್ರಿಗೆ ಯಾರು ನಾವು ಇಮೇಲ್ ಕಳ್ಸಿದ್ವಿ ನಾವಲ್ಲಿ.
ಹಾ
ಅದು ಅಲ್ಲಿ ಕೂಡ ಟೆಕ್ನಿಕಲ್ ಎರರ್ ಏನು ಅಂತ ಅಂದ್ರೆ ಅಲ್ಲಿ ಕೂಡ ಕಾರ್ತಿಕ್ ಕಂಪ್ಲೇಂಟ್ ಕೊಟ್ಟಿರೋದಲ್ಲಿ.
ಹಾ
ಸೊ ಹಾಗಾಗಿ ಮತ್ತೆ ಅಲ್ಲೂ ಕೂಡ ನಾವಲ್ಲಿ ಇವರ ಕಾರ್ತಿಕ್ ವೈಫ್ ಕಡೆಯಿಂದ ಕಂಪ್ಲೇಂಟ್ ಕೊಡಿಸ್ತೀವಿ ಅಲ್ಲಿ. ಆ ಕೊಟ್ಟ ಮೇಲೆ ಅದೇನು ಮುಂದಿನ ಕ್ರಮ ತಗೋಬೇಕು ತಗೊಳ್ತಾರೆ ಅಲ್ಲಿ.
ಇವಾಗ ನೀವು ಟೆಕ್ನಿಕಲಿ ಎಲ್ಲೆಲ್ಲಿ ಆ ವ್ಯವಸ್ಥೆ ಒಳಗಡೆ ಏನೇನ್ ಮಾಡ್ಬೇಕೋ ಎಲ್ಲ ಮಾಡಿದಿರ. ಅಲ್ಲಿ ಸ್ಥಳೀಯ ಶಾಸಕರು ಶಾಸಕರ ಮೇಲೆ ಕಂಪ್ಲೇಂಟ್ ಇರೋದ್ರಿಂದ ಇವತ್ತು ನೀವು ರೇವಣ್ಣ ಅವ್ರ ಮೇಲೆ ಕಂಪ್ಲೇಂಟ್ ಆಗಿದೆ ಅನ್ಸುತ್ತೆ.
ಹೌದೌದೌದು, ಎಚ್ ಡಿ ರೇವಣ್ಣ ಮತ್ತೆ ಅವನ ಮಗ ಸಂಸದರಾದಂತ ಪ್ರಜ್ವಲ್ ರೇವಣ್ಣ ಮತ್ತೆ ಅವ್ರನ್ನ ಧರ್ಮಪತ್ನಿ ಅಂತ ಶ್ರೀಮತಿ ಭವಾನಿ ರೇವಣ್ಣ ಮೇಲೆ ಕೂಡ ಬೇಜಾರಾಗಿದೆ ಅಲ್ಲಿ.
ಓಕೆ.
ಹಾಗಾಗಿ ಅಲ್ಲಿ ಸ್ಥಳೀಯ ಪೊಲೀಸರು ಯಾರು ಮಾಡಲ್ಲ ಅಲ್ಲಿ.
ಹಾ
ಹಾಗಾಗಿ ಮಾಡಿಲ್ದೇ ಇರೋದ್ರಿಂದ ನಾವು ಬೇರೆ ಜಿಲ್ಲೆಯ ಅಧಿಕಾರಿಗಳಿಗೆ ಅಂತ ಹೇಳಿದೀವಿ ಅಲ್ಲಿ. ಅವ್ರು ಏನ್ ಮಾಡ್ತಾರೆ ಅಂತ ನೋಡ್ಕೊಂಡು ಅದು ಮಾಡ್ಬೇಕು ನಾವು.
ಈಗ ಜನಪ್ರತಿನಿಧಿಗಳಿಗೂ ಸಹ ಒಂದೇನಾದ್ರು ದೂರನ್ನ ತಲುಪಿಸಿದಿರಾ? ಯಾಕಂದ್ರೆ ಅಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರು ಇದಾರಲ್ಲ ರಾಜಣ್ಣ ಅಂತ.
ಈಗ ನೋಡಿ, ಒಂದು ಈಗ ಇಲ್ಲ ನೋಡಿ, ಅವ್ರಿಗೆಲ್ಲ ಕೊಡಕ್ ಬರಲ್ಲ ಅದು. ಈಗ ಕಾನೂನಲ್ಲಿ ಏನು ಅಂತ ಅಂದ್ರೆ ಈಗ ಈಗ ಸಂಸದರ ಮೇಲೆ ಮತ್ತೆ ಆ ಶಾಸಕರ ಮೇಲೆ ಕಂಪ್ಲೇಂಟ್ ಮಾಡ್ಬೇಕಾರಲ್ಲಿ ಈ ದೂರಿನ ಅನ್ವಯ ಪೊಲೀಸ್ ಇಲಾಖೆ ಅಧಿಕಾರಿಗಳು ಶಾಸಕರ ಮೇಲೆ ಎಫ್ I R ಮಾಡಕ್ಕೆ ಈ ಸ್ಪೀಕರ್ ಪರ್ಮಿಷನ್ ತಗೋಬೇಕು.
ಹಾ ಹಾ ಹ್ಮ್ ಓಕೆ.
ಸಂಸದರ ಮೇಲೆ ಎಫ್ I R ಮಾಡಕ್ಕೆ ಅವರು ಇದರಿಂದ ಸಂಸತ್ ಭವನದ ಸ್ಪೀಕರ್ ಇಂದ ಪರ್ಮಿಷನ್ ತಗೋಬೇಕಲ್ಲಿ. ಎರಡೂ ಪರ್ಮಿಷನ್ ತಗೊಂಡ ನಂತರನೇ ಎಫ್ I R ಮಾಡಕ್ಕಾಗೋದು.
ಭವಾನಿ ರೇವಣ್ಣ ಅವ್ರಿಗೇನು ಆ ತರದಿಲ್ಲ ಅಲ್ಲ?
ಇಲ್ಲ, ಆ ತರದೇನಿಲ್ಲ, ಭವಾನಿ ರೇವಣ್ಣ ಮೇಲೆ ಮಾಡ್ಬೋದು ಅಲ್ಲಿ.
ಹಾ
ಸೊ ಎಲ್ಲ ಎಲ್ಲದೂ ಕೂಡ ಒಂದೇ ಕೇಸಲ್ಲಿ ಇರೋದ್ರಿಂದ ಅಲ್ಲಿ ಒಬ್ರಿಗೆ ಬಿಟ್ಟು ಒಬ್ರಿಗೆ ಮಾಡಕ್ಕಾಗಲ್ಲ.
ಹಾ
ಇದು ಇದನ್ನ ಹೇಳಿದ್ರೆ ಟೆಕ್ನಿಕಲ್ ಎರರ್ ಅಂತ ಹೇಳೋದಲ್ಲಿ ಟೆಕ್ನಿಕಲ್ ಇಶ್ಯೂಸ್ ಇರೋದ್ರಿಂದ ಅಲ್ಲಿ ಫಸ್ಟ್ ಅದನ್ನ ಅವರೆಲ್ಲ ಇಬ್ರು ಎರಡು ಕಡೆಯಿಂದ ಪರ್ಮಿಷನ್ ತಗೊಂಡು ಅಲ್ಲಿ ಅದನ್ನ ಇಲ್ಲ ಇನ್ನೂ ಒಂದು ಮಾಡ್ಬೋದಲ್ಲಿ, ಒಂದು ಒಂದು ಎಫ್ ಐ ಆರ್ ಮಾಡದೆ ಮಾಡ್ಕೊಂಡಲ್ಲಿ ಇನ್ನು ಇನ್ವೆಸ್ಟಿಗೇಷನ್ಗೆ ಪರ್ಮಿಷನ್ ತಗೋಬೇಕಾಗ್ತದೆ ಅಲ್ಲಿ.
ಹಾ ಹಾ ಹಾ. ಹಾ ಹಾ ಆ, ಈಗ ಅಲ್ಲಿಂದ ಸಂಸತ್ತಿನಿಂದ ಮತ್ತೆ ವಿಧಾನಸಭೆಯಿಂದ ಸ್ಪೀಕರ್ಗಳು ಪರ್ಮಿಷನ್ ಕೊಡ್ಬೇಕಾಗುತ್ತೆ ಈ ತನಿಖೆಗೂ ಸಹ.
ನೋಡೋಣ ಅದನ್ನ ನಾವು ಹೌದು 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 ಇಬ್ರು ಕೊಡ್ಲೇಬೇಕು ಕೊಡ್ಲೇಬೇಕು. ಅಂದ್ರೆ ವಿತೌಟ್ ಪರ್ಮಿಷನ್ ತನಿಖೆ ಮಾಡಕ್ ಬರಲ್ಲ.
ಟೆಕ್ನಿಕಲಿ ಸರಿ ಇಲ್ಲ ಅಂದ್ಬಿಟ್ಟು ಆಮೇಲೆ ಕೋರ್ಟ್ ಅದನ್ನ ತೆಗ್ದಾಕೋ ಸಾಧ್ಯತೆ ಇರ್ತದೆ.
ಹೌದು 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 ಈ ಡಿ ಕೆ ಶಿವಕುಮಾರ್ ಆದಂಗೆ ಆಗ್ತದೆ ಆಮೇಲೆ.
ಹಾ, ಈಗ ಮಾಡಾಳು ವಿರೂಪಾಕ್ಷಪ್ಪ ಕೇಸಲ್ಲಿ ಹೀಗೆ ಆಯ್ತಲ್ಲ.
ಹೌದು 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 ಹೌದು
ಆ ಆದ್ರಿಂದ ನೀವು ಟೆಕ್ನಿಕಲ್ ಏನು ಲ್ಯಾಪ್ಸ್ ಆಗದಂಗ್ ನೋಡ್ಕೊಳ್ತಾ ಇದೀರಾ ನೀವು ಕಾರ್ತಿಕ್ ಅವ್ರ ಲಾಯರ್ ಆಗಿ.
ಖಂಡಿತ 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 ಎಲ್ಲೂ ಕೂಡ ಟೆಕ್ನಿಕಲ್ ಸಮಸ್ಯೆ ಆಗಬಾರ್ದು ಅಂತಲೇ ಅದನ್ನ ಕಂಪ್ಲೇಂಟ್ ಕೊಟ್ಟಿದೀವಿ ಅಲ್ಲಿ.
ಹಾ
ಅದು ಪ್ರಾಪರ್ ಚಾನೆಲ್ ಅಲ್ಲಿ ಮಾಡ್ಬೇಕು. ಅವರು ಅಪ್ಪಿತಪ್ಪಿ ತಪ್ಪು ಮಾಡಿ ಕೂಡ ನಾವು ಅಬ್ಸರ್ವ್ ಮಾಡ್ತಾ ಇರ್ತೀವಿ ನಾವು ಅಲ್ಲಿ.
ಹಾ
ಪ್ರಾಪರ್ ಪ್ರಾಪರ್ ಚಾನೆಲ್ ಅಲ್ಲಿ ಇನ್ವೆಸ್ಟಿಗೇಷನ್ ಮಾಡಕ್ಕೆ ಅದನ್ನ ನಾವು ಡೈರೆಕ್ಷನ್ ಕೊಡ್ತೀವಿ. ಅದು
ಆ ದೇವರಾಜೇಗೌಡ್ರೆ, ನೀವು ಇದು ಇಷ್ಟು ದೊಡ್ಡವ್ರನ್ನ ಈ ಕಾನೂನು ಚೌಕಟ್ಟಿಗೆ ಒಳಪಡ್ಸಕ್ ಸಾಧ್ಯನಾ ಅಂತ ಹೇಳಿ ಜನ ಪ್ರಶ್ನೆ ಮಾಡ್ತಿದ್ದಾರೆ. ನಿಮ್ಗೂ ನಾನು ತೋರ್ಸಿದೀನಿ ಹೇಗ್ ಮಾತಾಡ್ತಾ ಇದ್ದಾರೆ ಅಂತ.
ಈಗ ಪ್ರಶ್ನೆಗೆ ಪ್ರಶ್ನೆಗೆ ಉತ್ತರ ಕೋರ್ಟ್ ತೀರ್ಪೇ ಎಲ್ಲರಿಗೂ ಅಂತಿಮ ಉತ್ತರ.
ಇದು ಖಂಡಿತ. ಹಾ
ಅಲ್ಲಿ ಸ್ವಲ್ಪ ಕಾದು ನೋಡ್ಲಿ, ಕೋರ್ಟ್ ತೀರ್ಪು ಏನ್ ಬರ್ತದೆ ಅಂತ.
ಹಾ ಅಂದ್ರೆ ನಿಮ್ಗೆ ನಂಬಿಕೆ ಇದೆ ಈ ವ್ಯವಸ್ಥೆ ಇನ್ನು ನಮ್ಮ ನಿಮ್ಮ ನೊಂದವ್ರ ಪರ ಕೆಲಸ ಮಾಡುತ್ತೆ ಅಂತ?
ಈ ದೇಶದ ಸಂವಿಧಾನದಲ್ಲಿ ಇಡೀ ವಿಶ್ವದಲ್ಲಿ ಅತಿ ಹೆಚ್ಚು ಬಲಿಷ್ಠವಾದಂತಹ ಸಂವಿಧಾನ ಯಾವುದು ಅಂದ್ರೆ ನಮ್ಮ ಭಾರತದ ಸಂವಿಧಾನ ಅದು.
ಹ
ಅದರಲ್ಲಿ ಬಹಳ ಅತಿ ಶಕ್ತಿಯುತವಾಗಿರುವಂತಲ್ಲಿ ನ್ಯಾಯಾಂಗ ಅದು.
ಹ
ಬಹಳ ಬಲಿಷ್ಠವಾದ ನ್ಯಾಯಾಂಗ ಇರೋದ್ರಿಂದ ಅಲ್ಲಿ ಯಾವುದೇ ಕಾರಣಕ್ಕೂ ಇದು ತಪ್ಪಿಸೋಕೆ ಸಾಧ್ಯ ಇಲ್ಲ.
ಹ
ಅಲ್ಲಿ ಕಾನೂನು ಚೌಕಟ್ಟು ಏನೇನು ಶಿಕ್ಷೆಗಳಾಗಬೇಕು, ಏನೇನು ಆಗ್ಬೇಕು ಅಂತ ಖಂಡಿತ ಆಗ್ತದೆ.
ಹ್ಮ್
ಅದ್ರಲ್ಲಿ ಯಾರು ತಪ್ಪಿಸೋಕೆ ಸಾಧ್ಯ ಇಲ್ಲ. ಅದು
ಈಗ ಇದ್ರ ಮಧ್ಯೆ ಅವ್ರೇನಾದ್ರು ಪ್ರಯತ್ನ ಮಾಡ್ತಾ ಇದಾರ ಸರ್? ನೀವೇನ್ ಮಾಡ್ತಾ ಇದೀರಲ್ಲ ಅದನ್ನ ತಡೆಯೋ ಪ್ರಯತ್ನ ಏನಾದ್ರು ನಡೀತಿದ್ಯಾ?
ಈಗ ಮಾಡ್ತಿದಾರೆ.
ಅಪೋಸಿಟ್ ಯಾರಿದಾರಲ್ಲ ಅವರು?
ಈಗ ಈಗ ಇವತ್ತೇನ್ ಮಾಡಿದಾರೆ ಅಂತ ಅಂದ್ರೆ, ಆ ಜಮೀನ್ ಪರ್ಸ್ಕೊಂಡಿದ್ದಾನಲ್ಲ ಕಿರಣ್ ರೆಡ್ಡಿ ಅಂತ ಹೇಳಿ, ಅವನ್ ಕಡೆಯಿಂದ ಒಂದು ಕೋರ್ಟಲ್ಲಿ ಕೇಸ್ ಹಾಕ್ಸ್ಬಿಟ್ಟು ಸ್ಟೇ ತಗೊಂಡವ್ರೆ, ಯಾವುದೇ ಟಿವಿ ಚಾನಲ್ ಬಿತ್ತರ ಮಾಡಬಾರ್ದು ಅಂತೇಳಿ.
ಹಾ ಹಾ
ಅದು ಅನ್ವಯ ಆಗೋದೇ ಇಲ್ಲ. ಅದು ಇವಾಗ ಟಿವಿ ಚಾನೆಲ್ ಬಿತ್ತರ ಮಾಡಬಾರ್ದು ಅಂತ ಅವನ ಬಗ್ಗೆ ಅದು ಅಶ್ಲೀಲವಾದ ವಿಚಾರಗಳು ಹೇಳ್ತಾ ಇದ್ರೆ, ಆಮೇಲೆ ಅವನ ಬಗ್ಗೆ ಬೇರೆ ಅವಹೇಳನಕಾರಿ ಹೇಳಿಕೆ ಏನ್ ಕೊಡ್ತಾ ಇದ್ರೆ ಅದು ಅಶ್ಲೀಲ ಅದಕ್ಕೂ ಬರ್ತಾ ಅನ್ವಯಿಸ್ತದಲ್ಲಿ.
ಹಾ ಹಾ ಹಾ
ಇಲ್ಲಿ ಅವನು ಫ್ರಾಡ್ ಮೋಸ ಮಾಡಿರೋದಲ್ಲಿ ಒಬ್ಬ ಜಮೀನನ್ನ ಮೋಸ ಮಾಡಿ ಬಸ್ಕೊಂಡೋಗಿರೋನ್ಗೆ ಅವನ ವಿರುದ್ಧ ಮಾತಾಡಬಾರ್ದು ಅಂತ ಯಾವ ಕಾನೂನು ಹೇಳಲ್ಲ ಅಲ್ಲಿ.
ಹಾ
ಅದನ್ನ ನಾನು ಅಬ್ಜೆಕ್ಷನ್ ಹಾಕ್ತೀನಿ ಅಲ್ಲಿ, ಅದೇನ್ ತಲೆ ಕೆಡ್ಸ್ಕೋಬೇಕಾಗಿಲ್ಲ ಅಲ್ಲಿ.
ಈಗ ನಾವು ಪ್ರಸಾರ ಮಾಡ್ಬಾರ್ದಾ ಇದನ್ನ? ಈ ಕಿರಣ್ ರೆಡ್ಡಿ ವಿಷಯ ನೀವ್ ಹೇಳ್ತಿದಿರಲ್ಲ.
ಯಾರು ಅದು ಮಾಡಬಾರ್ದು ಅಂತ ಹೇಳಿದಲ್ಲಿ ಕಿರಣ್ ರೆಡ್ಡಿ ವಿಚಾರ ಒಂದ್ ವಿಚಾರ ಹೇಳ್ತೀನಿ ನೋಡಿ ಇಲ್ಲಿ. ಅದರಲ್ಲಿ ಯಾವ್ದೋ ಬ್ಲೂ ಫಿಲ್ಮ್ ಬಿಡ್ತಾ ಇಲ್ಲ ನಾವು, ಈಗ ಬೇರೆ ಯಾವ ಇದು ಮಾಡ್ತಾ ಇಲ್ಲ ಅಲ್ಲಿ.
ಹಾ ಹಾ ಹಾಗಾದ್ರೆ ಏನ್ ಸ್ಟೇ ತಗೊಂಡಿದಾರ ಕಿರಣ್ ರೆಡ್ಡಿ ಸರ್?
ಅದೇನೋ ಗೊತ್ತಿಲ್ಲ ನಮಗೆ, ಅಂದ ಈ ತರ ಹೇಳಿದ್ರೆ ವಿಷಯ ಹಿಂಗಿದೆ ಅಂತ ಅಂತ ಅಂದ್ರು, ಕೋರ್ಟ್ಗೆ ಹೋಗಿದ್ದಾರೆ ಅಂತ ಅಂದ್ರು.
ಹಾ ಹಾ
ಅಂದ್ರೆ ಅಲ್ಲಿ ಮನಸ್ಥಿತಿ ಅರ್ಥ ಮಾಡ್ಕೊಳ್ಳಿ, ಅಲ್ಲಿ ಅಲ್ಲಿ ಒಪ್ಕೊಂಡಂಗ ಆಯ್ತಲ್ಲ ಅವ್ರಿಗೆ ಇಲ್ಲಿ ಮೋಸ ಮಾಡ್ಯಾರೆ ಅಂತ.
ಆ ಮುಕ್ತವಾಗಿ ಮಾತಾಡ್ಬೋದಿತ್ತು ನ್ಯಾಯಾಲಯದ ಎದುರು ಬಂದು.
ಖಂಡಿತ ಅದಕ್ಕೆ ನಾನು ನ್ಯಾಯಾಲಯದಲ್ಲಿ ಉತ್ತರ ಕೊಡ್ತೀನಿ ಅಲ್ಲಿ, ನಾನೇ ವಕೀಲ
ಕಿರಣ್ ರೆಡ್ಡಿ ಮೂಲ ಯಾವ್ದು ಸರ್?
ಬೆಂಗಳೂರು ಅವನು.
ಬೆಂಗಳೂರು ಅಲ್ಲ, ರೆಡ್ಡಿ ಅಂದ್ರೆ ಅವರು ತೆಲುಗು ಅನ್ನೋರು. ಆ ಮೂಲ ಬೆಂಗಳೂರಿಂದ ಮೂಲನ ಅಥವಾ ತೆಲುಗು ದೇಶದಿಂದ ಬಂದು ನೆಲೆಸ್ತವ್ರ ಇಲ್ಲಿ?
ಅದೆಲ್ಲ ಗೊತ್ತಿಲ್ಲ ಮೇಡಮ್. ಈ ಬೆಂಗಳೂರು ತುಂಬಾ ಜನ ರೆಡ್ಡಿಗಳಿದ್ದಾರೆ ಅಲ್ಲಿ.
ಹಾ ಯಾಕಂದ್ರೆ ಈ ಭೂ ಮಾಫಿಯಾ ಹೆಂಗೆ ಕಬಂದ ಬಾಹು ಹರಡ್ಕೋತಾ ಇದೆ ಅಂದ್ರೆ ನಮ್ಮ ಕರ್ನಾಟಕದ ಜಿಲ್ಲೆ ಜಿಲ್ಲೆಗೂ ಹರಡ್ ಎಳ್ಕೊಂಡು ಹೋಗ್ತಾ ಇದೆ ಬೆಂಗಳೂರಿಂದ ಭೂ ಮಾಫಿಯಾ.
ಅವ್ನು ಯಾವಾಗ ಬಂದ್ ನಿಲ್ಲಿಸ್ತಾ ಯಾವಾಗ ಅದ. ಹೌದೌದು. ಈಗ ದೇವೇಗೌಡರ ಕುಟುಂಬದವರು ಅಂದ್ರೆ ರೇವಣ್ಣ ಕುಟುಂಬದವರು ಈ ಜಗತ್ತಿನ ಮೂಲೆ ಮೂಲೆಯಲ್ಲೆಲ್ಲ ಆಸ್ತಿ ಮಾಡ್ತಾವ್ರೆ. ಅಲ್ಲಿ ಯಾರು ಹೇಳ್ತಾವ್ರ ಗೌಡ್ರು ಅಂತ ಹೇಳಿ?
ಹಾ.
ಹಂಗೆ ಅವನು ರೆಡ್ಡಿ ಅನ್ನೋ ಎಲ್ಲಿಂದಲೂ ಬಂದು ಅವನು ಹಾಕ್ತವನೆ ಬಂಡವಾಳ ಇಲ್ಲಿ.
ಅಲ್ಲ, ಸ್ಥಳೀಯರು ತಾನೇ ಅವ್ರಿಗೆ ಸಹಾಯ ಮಾಡಿರೋದು. ಮತ್ತೆ ದೇವೇಗೌಡ್ರಂತ ರೈತರ ಪರ ನಿಲ್ಬೇಕಾದಂತವ್ರಿಗೆ ಮೂಲಕನೇ ಅವ್ರು ಬರ್ತಾ ಇದಾರಲ್ಲ.
ಇಲ್ಲ, ಒಂದೇನಾಗಿದೆ ಅಂತ ಅಂದ್ರೆ ಅವನ್ ತಗೊಂಡಿಲ್ಲ, ಅದು ಬೇನಾಮಿ ಹೆಸರು ಅಷ್ಟೇ ಅವನ್ದು.
ಹಾ, ಅದು ಬೇನಾಮಿ ಹೆಸರು ಯೂಸ್ ಮಾಡ್ತಾ ಇದಾರೆ ಅಂತನಾ ನೀವ್ ಹೇಳೋದು?
ಅಂತ ನೂರಾರು ಜನ ರೇವಣ್ಣ ಕುಟುಂಬದಲ್ಲಿ.
ಹಾ, ಅಂತ ನೂರಾರು ಎಕರೆ ಇದಾವೆ
ನೂರಾರು ಜನ ಇದಾರೆ ಆತರ ಬೇನಾಮಿಗಳು.
ಬೇನಾಮಿಗಳು. ಹೆಂಗ್ ಹೇಳ್ತೀರಾ ಅವ್ರೆಲ್ಲಾರು ಬೇನಾಮಿ ಅಂತ?
ಹೌದೌದು.
ನೀವ್ ಹೆಂಗ್ ಪ್ರೂವ್ ಮಾಡ್ತೀರಾ ಸರ್?
ಯಾರು ಬಂದ್ರೆ ಚರ್ಚೆಗೆ ಬಂದ್ರೆ ನಾವು ದಾಖಲೆ ಸಮೇತ ಮುಂದೆ ಮಾಡ್ತೀನಿ ನಾನು.
ದಾಖಲೆ ಸಮೇತ ಇದನ್ನ ಕೋರ್ಟ್ ಮುಂದೆ ಇಡ್ತೀರಾ ನೀವು?
ಖಂಡಿತ.
ಹಾ.
ಓಕೆ,
ದೇವೇಗೌಡ್ರು ಯಾವ್ದ ದೇವರಾಜೇಗೌಡ್ರು ಯಾವ್ದೇ ಕಾರಣಕ್ಕೂ ಹಿಂದೆ ಸರಿಯ ಮಾತೇ ಇಲ್ಲ ಅಂತ ನೀವು ಹಾಸನ ಜನತೆಗೆ ಹೇಳ್ತೀರಾ?
ಖಂಡಿತ. ಇಡೀ ಹಾಸನ ಜನತೆ, ರಾಜ್ಯ ಜನತೆಗೆ ಗೊತ್ತು ದೇವರಾಜೇಗೌಡರು ಹಿಂದೆ ಹೋಗಲ್ಲ ಅಂತ ಹೇಳಿ.
ಹಾ
ನಮ್ದು ಏನಿದ್ರೆ ಗೇರ್ ಒಂದೇ ಗೇರ್ ಮುಂದೆ ಹೋಗಕ್ಕೆ ಅಷ್ಟೇ ಗೇರ್ ಇರೋದು, ರಿವರ್ಸ್ ಗೇರ್ ಇಲ್ಲ ನಮ್ಗೆ.
ಹಾ, ರಿವರ್ಸ್ ಇಲ್ಲ.
ನಮ್ ಗಾಡಿಗೆ ರಿವರ್ಸ್
ಯಾಕಂದ್ರೆ ನಿಮ್ಮನ್ನ ಬೇರೆ ಬೇರೆ ಜಿಲ್ಲೆ ಜನನು ಬಹಳ ಅಬ್ಸರ್ವ್ ಮಾಡ್ತಾ ಇದ್ದಾರೆ. ಏನ್ ದೇವರಾಜ್ ದೇವರಾಜೇಗೌಡ್ರು
ನಮ್ಮ ನನ್ನ ನನ್ನ ಹತ್ರ ಇರೋ ಗಾಡಿಗೆ ರಿವರ್ಸ್ ಗೇರ್ ತೆಗೆದಾಕ್ಬಿಟ್ಟಿದೀವಿ ನಾವು. Okay, thank you
ಸರಿ ಸರ್, ಸತ್ಯದ ಪರ ನೀವು ನಿಲ್ತಾ ಇದ್ದೀರಾ ಅಂತ ಹೇಳ್ತೀರಾ. ನಮ್ಮ ಚಾನೆಲ್ ಸಹ ಸತ್ಯದ ಪರ ನಿರಂತರ ವರದಿ ಮಾಡುತ್ತೆ.
thank you thank you thank you thank you.
ಧನ್ಯವಾದಗಳು ಸರ್, ನಮಸ್ಕಾರ. ಸಿಯಾನ್ ಚಾನೆಲ್ ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನ ಬೆಂಬಲಿಸಿ. ನಮಸ್ಕಾರ.